ಎಂಎಂ ರಾಜಿಬಾಯಿ ಸಂಪಾದಕತ್ವದಲ್ಲಿ ಗಡಿನಾಡು ಸಮಾಚಾರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ತ್ರಿವೇಣಿ ಬಡಿಗೇರ್. ಖಾನಾಪುರ ತಾಲೂಕಿನ gandigwad ಗ್ರಾಮದಲ್ಲಿ ಭಾವೈಕ್ಯತೆಯ ಪ್ರತೀಕವಾದ ಮೊಹರಂ ಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಮಳೆಯನ್ನು ಲೆಕ್ಕಿಸದೆ ಭಕ್ತರು ಮೊಹರಂ ಬಿಬಿ ಫಾತಿಮಾ ಪಂಜಾಗಳು ಹಾಗೂ ಹಸೇನ್ ಹುಸೇನ್ ಅವರ ಡೋಲಿಗಳ ಮೆರವಣಿಗೆಯಲ್ಲಿ ಭಾಗವಹಿಸಿ ತಮ್ಮ ಭಕ್ತಿ ಭಾವವನ್ನು ಸಮರ್ಪಿಸಿದರು. ಮೆರವಣಿಗೆಯ ದೃಶ್ಯ ಸರ್ವಧರ್ಮಗಳ ಸಮಾಗಮವಾಗಿತ್ತು. ಹೆಸರಿಗೆ ತಕ್ಕ ಹಾಗೆ ಇಲ್ಲಿ ಸರ್ವಧರ್ಮದ ಭಾವೈಕ್ಯತೆ ಎದ್ದು ಕಾಣುತ್ತಿತ್ತು. ಈ ಸಂದರ್ಭದಲ್ಲಿ ಭಕ್ತರೊಂದಿಗೆ ಮುಸ್ಲಿಂ ಜಮಾತ್ ಅಧ್ಯಕ್ಷ ಗೌಸ್ ಬಾಗವಾನ್, ಅನ್ವರ್ ಬಾಗವಾನ್, ರಫೀಕ್ ಸಾಹೇಬ್ ಖಾನ್, ಹುಸೇನ್ ವಕ್ಕುಂದ್, ಸುಬಾನಿ ಬಾಗವಾನ್, ಮೈನು ಸಾಹೇಬ್ ಖಾನ್, ಹಿರಿಯರಾದ ಚಾಂದ್ ಸಾಬ್ ಗದಗ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ದೇಸಾಯಿ ಗಾಳಿ ಯಲ್ಲಪ್ಪ, ಮೇದಾರ್ ಶಿವಾನಂದ್, ಬುಡ್ಗೋಳ್ ರಾಮಸತ್ಯನವರ್, ಅರ್ಜುನ್ ಕುರೇರ್, ಬಸವರಾಜ್ ಬಂಗಿ, ಶಂಕರ್ ಬಿರ್ಜಿ, ರಮೇಶ್ ತಳವಾರ್, ಸುಭಾಷ್ ಕುಲಕರ್ಣಿ, ಅಶೋಕ್ ಪಾಟೀಲ್, ಈರಪ್ಪ ಮೂಲಿಮನಿ, ನಾಗ್ಲಿಂಗ್ ಕುರೇರ್, ವಿಜಯ್ ಕಮ್ಮಾರ್, ಕಲ್ಲಪ್ಪ ಮಂಡ್ಯದ್, ಕಿರಣ್ ಮೂಲಿಮನಿ ಮುಂತಾದವರು ಹೆಜ್ಜೆ ಹಾಕಿದರು. ಸಂಪ್ರದಾಯದಂತೆ ಪಂಜಾಗಳನ್ನು ಗ್ರಾಮದ ಹಿರಿಯರು ಒಂದೆಡೆ ಸೇರಿಸಿ ನಂತರ ಸಂಜೀವ್ ಕುಲಕರ್ಣಿ ಅವರ ಮನೆಗೆ ತೆರಳಿ ವಿಶೇಷ ಪೂಜೆ ಸಲ್ಲಿಸಿ ಪದಗಳನ್ನು ಹಾಡಲಾಯಿತು. ಕೊನೆಗೆ 5 ದಿನಗಳ ಕಾಲ ನಡೆದ ಮೊಹರಂ ಹಬ್ಬಕ್ಕೆ ವಿದಾಯ ಹೇಳಲಾಯಿತು. ಈ ಕುರಿತು ಅನ್ವರ್ ಭಾಗವಾನ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ದೇಸಾಯಿ ಗಾಳಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಮೊಹರಂ ಆಚರಣೆಯಿಂದ ತಮ್ಮ ಇಷ್ಟಾರ್ಥ ಪೂರ್ತಿ ಎಂಬ ಅಚಲ ನಂಬಿಕೆ ಭಕ್ತರಲ್ಲಿ ಮನೆಮಾತಾಗಿದೆ ಎಂದು ಗಡಿನಾಡು ಸಮಾಚಾರದ ಎಂಎಂ ರಾಜಬಾಯಿ ತಿಳಿಸಿದರು.
gandigwad ಗ್ರಾಮದ ಮನೆ ಮನೆಯಲ್ಲೂ ಕೂಡ, ಪ್ರತಿಯೊಬ್ಬರ ಮನೆ ಮನೆಗಳಲ್ಲೂ, ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಕೂಡ mohram ಹಬ್ಬದ ಒಂದು ಶುಭ ಗಳಿಗೆಯಲ್ಲಿ ಜರುಗ್ತಾ ಇದೆ. ಹಾಗೂ ಎಲ್ಲರೂ ಕೂಡ mohram ಆಚರಣೆಯಲ್ಲಿ ಇವತ್ತು ತಮ್ಮ ಭಕ್ತಿ ಭಾವವನ್ನ ಹಸನ್ ಹುಸೇನಿ ಹಾಗೂ ಬೀಬಿ ಫಾತಿಮಾ ಅವರಿಗೆ ಅರ್ಪಿಸ್ತಾ ಇದ್ದಾರೆ. ಮುಸ್ಲಿಂ ಜಮಾತ್ ಸೇರಿದಂತೆ ಎಲ್ಲ ದೈವದ ಹಿರಿಯರು ಕೂಡ ಇಲ್ಲಿ ಇದ್ದಾರೆ. ಮುಸ್ಲಿಂ ಜಮಾತದ ಅಧ್ಯಕ್ಷರಾಗಿರ್ತಕ್ಕಂತಹ ಗೌಸ್ ಬಾಗ್ವಾನ್ ಅವರು, ಉಪಾಧ್ಯಕ್ಷರಾದಂತಹ ರಫೀಕ್ ಸಾಹೇಬ್ ಖಾನ್ ಅವರು, ಕಾರ್ಯದರ್ಶಿ ಅನ್ವರ್ ಬಾಗ್ವಾನ್ ಅವರು ಕೂಡ ಇಲ್ಲಿ ನಮ್ಮ ಜೊತೆಗಿದ್ದಾರೆ. ಹಾಗೂ ಈ ಒಂದು ಹಬ್ಬದ ನಿಮಿತ್ತವಾಗಿ ನಡೆಯುವ ಎಲ್ಲ ವಿಧಿವಿಧಾನಗಳನ್ನ ತಮ್ಮ ಮುಂದೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ದೇಸಾಯಿ ಗೌಳಿಯವರು ಕೂಡ ಇಲ್ಲಿ ನಮ್ಮ ಜೊತೆಗೆ ಇದ್ದಾರೆ. ಗ್ರಾಮದ ಹಿರಿಯರು, ಎಲ್ಲ ಧರ್ಮದವರು ಕೂಡ ಇಲ್ಲಿ ಸೇರಿಕೊಂಡು ಅತ್ಯಂತ ಸಂಭ್ರಮ ಮತ್ತು ಸಡಗರದಿಂದ ಮೊಹರಂ ಹಬ್ಬವನ್ನ ಎಲ್ಲ ಭಾವೈಕ್ಯತೆಯ ಪ್ರತೀಕವಾಗಿ ಇಲ್ಲಿ gandigwad ಗ್ರಾಮದಲ್ಲಿ ಆಚರಿಸಿಕೊಂಡು ತಲೆ ತಲಾಂತರಗಳಿಂದ ಬರಲಾಗಿದೆ. ಬಂಧುಗಳೇ, ಈ ಒಂದು ಕಾರ್ಯಕ್ರಮದ ಎಲ್ಲ ವಿಧಿ ತಾವು ಮೊಹರಂ ಒಂದು ಹಬ್ಬದ ಒಂದು ಕಾರ್ಯಕ್ರಮದಲ್ಲಿ ಅತ್ಯಂತ ಸಡಗರ ಸಂಭ್ರಮದೊಂದಿಗೆ ಇಡೀ ಗ್ರಾಮದ ಎಲ್ಲ ಸಮುದಾಯದವರು ಸೇರಿಕೊಂಡು ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀರಿ. ತಮ್ಮ ಒಂದು ಅನಿಸಿಕೆಯನ್ನ ಗಡಿನಾಡು ಸಮಾಚಾರಕ್ಕೆ ಹೇಳ್ಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಸರ್, ತಾವು ತಮಗೆ ಗೊತ್ತಿರೋ ಹಾಗೆ ಮೊಹರಂ ಆಚರಣೆ gandigwad ಗ್ರಾಮದಲ್ಲಿ ಯಾವಾಗಿಂದ ಪ್ರಾರಂಭ ಆಗಿದೆ ಅನ್ನೋದನ್ನ ತಿಳಿಸಿ.
ಈ ಮೊಹರಂ ಹಬ್ಬ gandigwad ಗ್ರಾಮದಲ್ಲಿ ಸುಮಾರು ನಮಗೆ ನಾವು ಚಿಕ್ಕವರಿದ್ದಾಗಿಂತ ಮುಂಚೆ ನಮ್ಮ ಹಿರಿಯರು ಅದನ್ನು ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಇದು ನಮ್ಮ ಮುಸ್ಲಿಂ ಜಮಾತದ ಮುಖ್ಯ ಒಂದು ಕಾರ್ಯಘಟಕ ಆಗಿದೆ. ಯಾಕಂದ್ರೆ ಮುಸ್ಲಿಂ ಜಮಾತದವರು ಎಲ್ಲ ಹಿರಿಯರು ಕೂಡ್ಕೊಂಡು ವಿಧಿವಿಧಾನಗಳ ಮೂಲಕ ನಾವು ಹೋಗಿ ಅದನ್ನ ದೇವರಿಗೆ ಪೂಜೆ ಮಾಡಿ ಎಬ್ಬಿಸುವಂತ ಒಂದು ಪದ್ಧತಿ gandigwad ಗ್ರಾಮದಲ್ಲಿ ಇದೆ. ಇದರ ಜೊತೆಗೆ ನಮ್ಮ gandigwad ಗ್ರಾಮದಲ್ಲಿ ಎಲ್ಲ ಮತದ ಅಂದ್ರೆ ಎಲ್ಲ ಹಿಂದೂ ಮುಸ್ಲಿಂ ಎಲ್ಲ ಬಾಂಧವರು ಸೇರ್ಕೊಂಡು ಈ ಹಬ್ಬವನ್ನು ನಾವು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಮತ್ತು ಇದು ಒಂದು ಭಾವೈಕ್ಯತೆಯ ಒಂದು ಸಂಕೇತ. ಹಸೇನ್ ಹುಸೇನ್ ಬಿ ಫಾತಿಮಾ ಅವರ ಒಂದು ಹಬ್ಬ ಏನಿದೆಯಲ್ಲ, ಇದು ಒಂದು ಸೌಹಾರ್ದತೆಯ ಭಾವೈಕ್ಯತೆಯನ್ನು ಮೂಡಿಸುವಂತ ಹಬ್ಬ ಆಗಿರೋದ್ರಿಂದ gandigwad ಗ್ರಾಮದಲ್ಲಿ ಇಲ್ಲಿವರೆಗೆ ಕೂಡ ಯಾವುದೇ ಒಂದು ಇದಾಗದೆ ನಾವು ಬಹಳ ಅತಿ ಸಂತೋಷ ಸಂಭ್ರಮದಿಂದ ಇದನ್ನ ಆಚರಿಸಿಕೊಂಡು ಬರ್ತಾ ಇದ್ದೀವಿ.
ಸರ್, ಇದು ಸುಮಾರು ಒಂದು 5 ದಿನಗಳ ನಡೆಯುವಂತ ಕಾರ್ಯಕ್ರಮ. ಈ 5 ದಿನಗಳಲ್ಲಿ ಯಾವೆಲ್ಲ ಒಂದು ಕಾರ್ಯಕ್ರಮಗಳು ಮತ್ತು ಪದ್ಧತಿಗಳು ಇಲ್ಲಿ ನಡೀತಾವೆ ಅನ್ನೋದನ್ನ ಸ್ವಲ್ಪ ಹೇಳಿ.
ಅದು ಆರಂಭದಲ್ಲಿ ಅದು ದೇವರು 8ನೇ ದಿವಸ ಅಂತ ಏನಿದೆ ಒಂದು ತಾರೀಕಿದೆ, ಆ ದಿವಸಕ್ಕೆ ಅಲ್ಲಿ ಕುತ್ಕೊಂಡು ಅಲಾಂ ಗುಲಾಮನ್ನು ನಿರ್ಮಾಣ ಮಾಡಿ ಆಮೇಲೆ ದೇವರು ಹಬ್ಬಕ್ಕೆ ಹೊಳೆಗೆ ಹೋಗುವಂತ 2 ದಿನ ಮುಂಚೆ ಗಂಧವನ್ನು ಏರಿಸುವಂತ ಒಂದು ಕಾರ್ಯಕ್ರಮ ಇರುತ್ತೆ. ಆ ಸಂದರ್ಭದಲ್ಲಿ ನಮ್ಮ ಮುಸ್ಲಿಂ ಜಮಾತದ ಎಲ್ಲ ಅಧ್ಯಕ್ಷರು ಸದಸ್ಯರು ಸೇರಿಕೊಂಡು ಹಿಂದೂ ಬಾಂಧವರು ಬಂದು ಆ ಗಂಧವನ್ನ ಕೆಳಗೇರಿ ಅಲ್ಲಿ ಮಕ್ಬೂಲ್ ಸಾಹೇಬ್ ಖಾನ್ ಅವರ ಮನೆ ತಲೆ ತಲಾಂತರಗಳಿಂದ ಆ ಮಕ್ಬೂಲ್ ಸಾಹೇಬ್ ಖಾನ್ ಅವರ ಮನೆಯಿಂದ ಆ ಗಂಧವನ್ನು ತಂದು ಮೊದಲು ಇಲ್ಲಿ ಹುಸೇನ್ ಹಿರಿಯನಾಗಿರುವಂತಹ ಹುಸೇನ್ ಅವರ ಕಡೆ ತಂದು ಅಲ್ಲಿ ಗಂಧ ಏರಿಸಿ ಅಲ್ಲಿಂದ ವಾಲ್ಮೀಕಿ ಓಣಿಯಲ್ಲಿರುವಂತಹ ಸಣ್ಣ ಅವರ ಸಹೋದರ ಆಗಿರುವಂತಹ ಹುಸೇನ್ ಅವರ ಇದಕ್ಕೆ ಹೋಗಿ ಗಂಧ ಏರಿಸಿ ಮತ್ತೆ ಮರಳಿ ಬಿಬಿ ಫಾತಿಮಾ ಅವರ ಕಡೆ ಬಂದು ಗಂಧ ಏರಿಸಿ ಈ ಒಂದು ವಿಧಿ ವಿಧಾನವನ್ನು ಮುಗಿಸುವಂತ ಕಾರ್ಯಕ್ರಮ ಇದೆ. ಆಮೇಲೆ ಇವತ್ತಿನ ದಿವಸ ಏನಿದೆಯಲ್ಲ, ದೇವರು ಹೊಳೆ ಹೋಗುವ ಸಂದರ್ಭದಲ್ಲಿ ಮತ್ತೆ ಸದಸ್ಯರೆಲ್ಲ ಸೇರ್ಕೊಂಡು ಅದು ಪೂಜೆಯನ್ನು ನೆರವೇರಿಸಿ ನಾವು ಹಿಂದೂ ಬಾಂಧವರ ಕೈಯಲ್ಲಿ ಕೊಡುತ್ತೇವೆ. ಎಲ್ಲರೂ ಸೇರ್ಕೊಂಡು ಆ ವಿಸರ್ಜನೆ ಕಾರ್ಯಕ್ರಮ ನಡೆಯುತ್ತೆ.
ಧನ್ಯವಾದಗಳು.
Thank you.